Prajwal ಕೇಸಲ್ಲಿ preetham gowda ಅವರ ಮೇಲೆ FIR ದಾಖಲಾಗಿದೆ. ಬಿಜೆಪಿಯ preetham gowda ಅವರ ಮೇಲೆ ವೈರಲ್ ವಿಡಿಯೋ ವೈರಲ್ ಮಾಡಿದ ಪ್ರಕರಣದಲ್ಲಿ ಅವರಿಗೆ ಕೇಸ್ ದಾಖಲಾಗಿರುವಂತ
ಮಾಜಿ ಶಾಸಕ ಪ್ರಜ್ವಲ್ ಅವರು.
ನನಗೆ ಯಾವಾಗ?
ಇವತ್ತಾಗಿರುವಂಥದ್ದು.
ನನಗೆ ಗೊತ್ತಿಲ್ಲ.
D C M D C M
D C M ಆಗಿ ಏನು ಹೇಳ್ತಾರೆ?
ನಾನು ಮಲಗಿದ್ದವನು ಈಗ ಎದ್ದಿದ್ದೀನಿ. ಅಲ್ಲಿ ಮಂಗಳೂರಲ್ಲಿ ಮಲಗಿದ್ದು ನಾನು. ಇಲ್ಲಿ ಬಂದು ದೇವಸ್ಥಾನದ ಇದರಲ್ಲಿ ಈ ಈ ಚೌಲ್ಟ್ರಿ ಎದುರುಗಡೆ ಎದ್ದಿದ್ದೀನಿ. ಈಗ ಫೋನ್ ತಗೊಂಡಿದ್ದೀನಿ. ನನಗಿನ್ನೂ ಯಾರಿಗೂ ತಿಳಿಸಿಲ್ಲ. ನನಗೇನೋ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಅಂದ್ರೆ ಅದರಲ್ಲಿ ಬಿಜೆಪಿಯವರು ಇದ್ದಾರೆ ಅಂತ.
ನನಗೇನು ಗೊತ್ತಿಲ್ಲ.
ಪ್ರಜ್ವಲ್ ಕೇಸಲ್ಲಿ preetham gowda ಅವರ ಮೇಲೆ FIR ದಾಖಲಾಗಿದೆ. ಬಿಜೆಪಿಯ preetham gowda ಅವರ ಮೇಲೆ ವೈರಲ್ ವಿಡಿಯೋ ವೈರಲ್ ಮಾಡಿದ ಪ್ರಕರಣದಲ್ಲಿ ಅವರಿಗೆ ಕೇಸ್ ದಾಖಲಾಗಿರುವಂತ
ಮಾಜಿ ಶಾಸಕ ಪ್ರಜ್ವಲ್ ಅವರು.
ನನಗೆ ಯಾವಾಗ?
ಇವತ್ತಾಗಿರುವಂಥದ್ದು.
ನನಗೆ ಗೊತ್ತಿಲ್ಲ.
D C M D C M.
D C M ಆಗಿ ಏನು ಹೇಳ್ತಾರೆ?
ನಾನು ಮಲಗಿದ್ದವನು ಈಗ ಎದ್ದಿದ್ದೀನಿ. ಅಲ್ಲಿ ಮಂಗಳೂರಲ್ಲಿ ಮಲಗಿದ್ದು ನಾನು. ಇಲ್ಲಿ ಬಂದು ದೇವಸ್ಥಾನದ ಇದರಲ್ಲಿ ಈ ಈ ಚೌಲ್ಟ್ರಿ ಎದುರುಗಡೆ ಎದ್ದಿದ್ದೀನಿ. ಈಗ ಫೋನ್ ತಗೊಂಡಿದ್ದೀನಿ. ನನಗಿನ್ನೂ ಯಾರಿಗೂ ತಿಳಿಸಿಲ್ಲ. ನನಗೇನೋ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಅಂದ್ರೆ ಅದರಲ್ಲಿ ಬಿಜೆಪಿಯವರು ಇದ್ದಾರೆ ಅಂತ.
ನನಗೇನು ಗೊತ್ತಿಲ್ಲ.